ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಸದನದ ಜಂಟಿ ಅಧಿವೇಶನದಲ್ಲಿ ಸದಸ್ಯರನ್ನು ಉದ್ದೇಶಿಸಿ ಗೌರವಾನ್ವಿತ ರಾಜ್ಯಪಾಲರಿಂದ ಮಂಡನೆ ಮಾಡ್ತಕ್ಕಂಥದ್ದೇನಿದೆ, ಭಾಷಣವನ್ನು ಮಾಡಿಸ್ತಕ್ಕಂಥದ್ದು, ಈ ಸರ್ಕಾರದ ಈ ಕಾರ್ಯಕ್ರಮಗಳ ಮಂಡನೆಯನ್ನು ಇವತ್ತು ರಾಜ್ಯಪಾಲರ ಸರ್ಕಾರದ ಸಾಧನೆಗಳ ಬಗ್ಗೆ ಏನೊಂದು ಭಾಷಣವನ್ನು ಕೇಳಿದ್ದೇವೆ ಅವರಿಂದ. ಬಹುಶಃ ಇದು ಹಾಡಿದ್ದೇ ಹಾಡೋ ಕಿಸ್ಬಾಯಿ ದಾಸ ನನ್ನ ಅಭಿಪ್ರಾಯದಲ್ಲಿ. ಇನ್ನು ಮಹದಾಯಿ ಕತೆ ಏನಾಗಿದೆ, ಅಪ್ಪರ್ ಕೃಷ್ಣ ಏನಾಗಿದೆ, ಅಪ್ಪರ್ ಭದ್ರಾ ಏನಾಗಿದೆ, ಆ ಜನರನ್ನ ದೇವರೇ ಕಾಪಾಡಬೇಕು. ಇವತ್ತು ಯಾವುದೇ ರೀತಿಯ ವಿಷಯಗಳು ನೀರಾವರಿಗೆ ಸಂಬಂಧಪಟ್ಟಂಥ ಬೆಳವಣಿಗೆಯ ಬಗ್ಗೆ ಯಾವುದೂ ಚರ್ಚೆ ಇಲ್ಲ ಇದರಲ್ಲಿ. ಏನೊಂದು ಸುಭದ್ರ ಸರ್ಕಾರ, ನುಡಿದಂತೆ ನಡೀತಾ ಇರೋ ಸರ್ಕಾರ, ನಾಡಿನ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮ ಏನು ಕೊಟ್ಟಿದ್ದೇವೆ ಕಳೆದ 8 ತಿಂಗಳಲ್ಲಿ, ಮುಂದೆ ಏನು ಕೊಡ್ತೀವಿ ಅಂತಕ್ಕಂಥ ಒಂದೇ ಒಂದು ಸಣ್ಣ ಪದ ಬಳಕೆಯೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾವೊಂದು ಊಟ ಮಾಡಬೇಕಾದ್ರೆ ಅಟ್ಲೀಸ್ಟು ನಾವು ಉಪ್ಪು ಖಾರ ಇಲ್ಲದೇ ಇದ್ರೆ ಊಟ ಮಾಡಲಿಕ್ಕೂ ಆಗಲ್ಲ. ಇದರಲ್ಲಿ ಉಪ್ಪು ಖಾರ ಹುಳಿ ಏನೂ ಇಲ್ಲ. ಉಪ್ಪು ಖಾರ ಹುಳಿನೇ ಇಲ್ಲದೆ ಇರತಕ್ಕಂಥದ್ರ ಬಗ್ಗೆ ನಾನು ಏನು ಚರ್ಚೆ ಮಾಡಲಿ? ನಿಮ್ಮ ಮುಂದೆ ಏನು ಹೇಳೋದು ಈ ಒಂದು ಸಾಧನೆ ಬಗ್ಗೆ? 5 ವರ್ಷ ಸುದೀರ್ಘವಾದ ಮುಖ್ಯಮಂತ್ರಿಯ ಅಧಿಕಾರ ನಡೆಸಿ ಈಗ ಎರಡನೇ ಬಾರಿ 6ನೇ ವರ್ಷ ಸಂಪೂರ್ಣಗೊಳಿಸಿ 7ನೇ ವರ್ಷ ಕಾಲಿಡ್ತಾ ಇದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.